ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಆ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬರ್ತಾ ಇದೆ. ನಿನ್ನೆ ಸಂಜೆನೇ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆನೂ ಕೂಡ ಒಂದಿಷ್ಟು ಜನ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಹೌದಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ, ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ಬಿಡುಗಡೆ ಆಗಿದ್ರೆ ಎಲ್ಲರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ದಿನದಿಂದ ವೆಯ್ಟ್ ಮಾಡ್ತಾನೆ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಬಟ್ ಫೈನಲಿ ಬಿಡುಗಡೆ ಆಗಿದ್ರೆ ಮಾತ್ರ ಎಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಇವಾಗ ಸ್ವಲ್ಪ ಬದಲಾವಣೆ ಬೇರೆ ಮಾಡಿದಾರಲ್ವ, ಅಂದರೆ 3 ಹಂತದಲ್ಲಿ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವಾಗ ಮೊದಲನೇ ಹಂತದಲ್ಲಿ ಏನಾದರೂ ಬಿಡುಗಡೆ ಮಾಡಿದಾರಾ, ಮೊದಲನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಫೇಕ್ ನ್ಯೂಸ್ ಇದು, ನಿಮಗೇನು ಗೊತ್ತಾ, ನಿಮಗೇನು ಹೇಳಿದ್ರಾ, ತಿಳ್ಕೊಂಡು ಮಾಡಿ, ಸೊ ಹಿಂಗೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮಗೆ ಗೊತ್ತಾ, ನೀವು ತಿಳ್ಕೊಂಡಿದ್ದೀರಾ? ಇವಾಗ ನಾವು ಒಂದು ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದರೆ ಸುಮ್ಮ ಸುಮ್ಮನೆ ಕುತ್ಕೊಂಡು ಬಂದು ಇಲ್ಲಿ ಏನು ಹೇಳೋಕ್ಕಾಗಲ್ಲ. ನಾವು ಕೂಡ ಕೆಲಸ ಎಲ್ಲ ಬಿಟ್ಟು ಅದ್ರ ಬಗ್ಗೆ ಆ ಮಾಹಿತಿ ಬಗ್ಗೆ ತಿಳ್ಕೊಂಡು ಆಮೇಲೆ ವಿಡಿಯೋ ಮಾಡುವಂಥದ್ದು. ನಾವು ಇಲ್ಲಿ ಬಂದು ಸುಮ್ಮ ಸುಮ್ಮನೆ ಏನೇನೋ ಮಾತಾಡೋದು, ಮಾತಾಡ್ಬಿಟ್ಟು ಏನೇನೋ ವಿಡಿಯೋ ಮಾಡಿ ಹಾಕೋದು, ಈ ರೀತಿ ಮಾಡಿದರೆ ಯಾರು ಕೂಡ ನೋಡಲ್ಲ. ಯಾರು ನೋಡಲಿಲ್ಲ ಅಂತಂದರೆ ಇಷ್ಟು ಜನ ಸಬ್ಸ್ಕ್ರೈಬರು ಕೂಡ ಆಗ್ತಾ ಇರಲಿಲ್ಲ. ನಾವು ಒಂದು ಮಾಹಿತಿ ಬಗ್ಗೆ ವಿಡಿಯೋ ಮಾಡಬೇಕು ಅಂತಂದರೆ ಅದ್ರ ಬಗ್ಗೆ ಒಂದು 2-3 ಕಡೆನಾದರೂ ಅದ್ರ ಇನ್ಫಾರ್ಮೇಷನ್ನ ತಗೊಂಡು ಅದು ಕರೆಕ್ಟ್ ಇದೆಯಾ ನಿಜಾನ ಇಲ್ವೋ ಅಂತ ಹೇಳ್ಬಿಟ್ಟು ಕರೆಕ್ಟ್ ಇದ್ದರೆ ಮಾತ್ರನೇ ಆ ಒಂದು ವಿಡಿಯೋನ ಮಾಡಿ ತಿಳಿಸುವಂಥದ್ದು. ಸೊ ಫೇಕ್ ನ್ಯೂಸು ಜನಗಳಿಗೆ ಯಾಕೆ ಈ ರೀತಿ ಹೇಳ್ತೀರಾ, ನಿಮಗೆ ಗೊತ್ತಾ, ಸೊ ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾರಲ್ಲ, ನಿಮಗೆ ಗೊತ್ತಾ, ನೀವು ತಿಳ್ಕೊಂಡಿದ್ದೀರಾ? ನೀವು ತಿಳ್ಕೊಂಡಿಲ್ಲ ತಾನೇ. ನಿಮಗೆ ಇಷ್ಟ ಇದ್ದರೆ ನೋಡಿ, ಕಷ್ಟ ಆಯ್ತಂದರೆ ನೋಡೋದಕ್ಕೆ ಹೋಗಬೇಡಿ. ಅದ್ರ ಬದಲು ನಿಮಗೆ ಏನು ಕೆಲಸ ಇಲ್ವಾ, ನಿಮಗೇನಾದರೂ ಕೆಲಸ ಇದ್ದರೆ ಹೋಗಿ ಕೆಲಸ ಮಾಡಿ, ಯಾಕೆ ಕಮೆಂಟ್ ಹಾಕ್ತೀರಾ? ಸೊ ತುಂಬ ಜನ ಈ ರೀತಿ ಫೇಕಾಗಿ ಕಮೆಂಟ್, ಫೇಕ್ ಫೇಕ್ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕ್ತಾ ಇದ್ದಾರೆ. ಸುಮ್ಮನೆ ಸುಮ್ಮನೆ ಕುತ್ಕೊಂಡು ಇಲ್ಲಿ ಸುಳ್ಳು ಸುದ್ದಿಗಳನ್ನ ಹೇಳೋದಕ್ಕೆ ನಮಗೂ ಕೂಡ ಬೇಜಾನ್ ಕೆಲಸ ಇರುತ್ತೆ ಮಾಡೋದಕ್ಕೆ. ಸೊ ನಾವು ಆ ಕೆಲಸಗಳನ್ನ ಮಾಡ್ತೀವಿ. ಈಗ ಏನೋ ಒಂದು ವಿಷಯ ತಿಳ್ಕೊಂಡಿದ್ದೀವಿ ಅಂತಂದರೆ, ಒಂದು ಚಾನಲ್ ಓಪನ್ ಮಾಡಿದ್ದೀವಿ ಅಂತಂದರೆ ಅದನ್ನು ಜನಗಳಿಗೆ ತಿಳಿಸ್ಬೇಕು. ಯಾಕಂದರೆ ಕಾಯ್ತಾ ಇರ್ತಾರೆ ಜನಗಳು ಕೂಡ, ಯಾಕಂದರೆ ವೆಯ್ಟ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ತಿಳಿಸುವಂಥ ಒಂದು ಕೆಲಸನ ಮಾಡೋದು. ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಕುತ್ಕೊಂಡು ಫೇಕ್ ಸುದ್ದಿ ಏನು ಕೂಡ ಹಾಕೋದಿಲ್ಲ. ಇನ್ನೊಂದು ತಿಳ್ಕೊಳ್ಳಿ, ನೀವು ಏನೇ ಕಮೆಂಟ್ ಮಾಡಿದ್ರು ಕೂಡ ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ಒಂದು ಚಾನಲ್ ಓಪನ್ ಮಾಡಿದ್ದೀವಿ ಅಂತಂದರೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ಇರ್ತಾರೆ, ಪಾಸಿಟಿವ್ ಆಗಿ ಮಾಡೋರು ಕೂಡ ಇದ್ದೇ ಇರ್ತಾರೆ. ಇವಾಗ ಒಂದು ಮನುಷ್ಯ ಒಂದು ರೀತಿನಲ್ಲಿ ಇದ್ದಾನೆ ಅಂತಂದರೆ ಅವ್ರನ್ನ ಕಾಲು ಎಳಿಯೋಕ್ಕೂ ನೋಡ್ತಾರೆ, ಮೇಲೆ ಎತ್ತೋದಕ್ಕೂ ನೋಡ್ತಾರೆ ಅಲ್ವಾ. ಸೊ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬಾರ್ದು. ಮಾಡೋರು ಮಾಡ್ಕೊಳ್ಳಿ, ಒಳ್ಳೆ ರೀತಿಲಿ ಸಪೋರ್ಟ್ ಮಾಡೋರು ಇದ್ದೇ ಇರ್ತಾರಲ್ವ, ಅವ್ರ ಪರವಾಗಿದ್ದು ನಮ್ಮ ಪಾಡಿಗೆ ನಾವು ವೀಡಿಯೋ ಮಾಡ್ಕೊಂಡು ಹೋದರೆ ಸಾಕು. ಬಟ್ ಇಲ್ಲಿ ಫೇಕ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ಈ ಒಂದು ತಿಳಿಸ್ಬೇಕಾಗಿತ್ತು. ಸೊ ಹಾಗಾಗಿ ತಿಳಿಸ್ತಾ ಇದ್ದೀನಿ ಅಷ್ಟೇ. ಬನ್ನಿ, 19ನೇ ಕಂತಿನ ಹಣದ ಬಗ್ಗೆ ನೋಡೋಣ. 19ನೇ ಕಂತಿನ ಹಣ ಆಲ್ಮೋಸ್ಟು 1 ಮಂತಿಂದನೂ ಕೂಡ ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ವೆಯ್ಟ್ ಮಾಡಿಸ್ತಾನೆ ಇದ್ದರು. ಫೈನಲಿ ನಿನ್ನೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಬಟ್ ಇಲ್ಲಿ 100% ಬಿಡುಗಡೆ ಆಗಿದೆಯೋ ಇಲ್ವೋ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ವಿಜಯನಗರದವರು ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಇವತ್ತು ಮಾಡಿದ್ದಾರೆ ಅವರು, ಇವತ್ತು ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಬಹುಶಃ ರಿಸೀವ್ ಆಗಿರ್ಬೋದು, ಅಂದರೆ ಬಿಡುಗಡೆ ಆಗಿರೋ ಚಾನ್ಸಸ್ ಇದೆ. ಮತ್ತು ಗದಗ ಅವರೊಬ್ಬರು ಮತ್ತು ಬೆಂಗಳೂರು ನಾರ್ತ್ ಅವರೊಬ್ಬರೇನೋ ಕಮೆಂಟ್ ಮಾಡಿದರು ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಬಹುಶಃ ಬಿಡುಗಡೆ ಆಗಿರ್ಬೋದು, ಬಟ್ ತುಂಬ ಕಡಿಮೆ ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ ಅನಿಸುತ್ತೆ. ನೀವು ವಿಡಿಯೋ ನೋಡ್ತೀರಾ ಇಂಥವ್ರು, ನಿಮಗೇನಾದರೂ ಹಣ ಬಂದಿದೆ ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಯಾವ ಜಿಲ್ಲೆನೂ ಕೂಡ ತಪ್ಪದೇ ಕಮೆಂಟ್ ಮಾಡಿ, ಯಾಕಂದರೆ ಬೇರೆಯವರು ಕೂಡ ವೀಡಿಯೋಸ್ ನೋಡ್ತಾ ಇರ್ತಾರಲ್ವ, ಕೆಲವೊಂದಿಷ್ಟು ಜನ ಫೇಕು, ಬಂದಿಲ್ಲ, ಬಿಡುಗಡೆ ಆಗಿಲ್ಲ, ಸುಮ್ಮ ಸುಮ್ಮನೆ ಹೇಳ್ತೀರಾ ಅಂತ ಹಿಂಗೆಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ಒಂದು ಉತ್ತರ ಸಿಕ್ಕಿದಂಗೆ ಆಗುತ್ತೆ. ನಿಮಗೇನಾದರೂ ಹಣ ರಿಸೀವ್ ಆಗಿದೆ, ನಿಮ್ದು ಯಾವ ಜಿಲ್ಲೆ ಅನ್ನೋದನ್ನು ಕಮೆಂಟ್ ಮಾಡಿದರೆ ಓ ಬಂದಿರ್ಬೋದು, ಬಿಡುಗಡೆ ಆಗಿರ್ಬೋದು, ನಮಗೆ ಬರುತ್ತೆ ಅನ್ನೋದು ಅವ್ರಿಗೂ ಕೂಡ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಅವ್ರಿಗೂ ಕೂಡ ಒಂದು ಉತ್ತರ ಸಿಕ್ಕಿದಂಗೆ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡ್ತಿರೋವಂಥವ್ರು ನಿಮ್ಗೆ ಏನಾದರೂ ಹಣ ಬಂದಿದೆ ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಯಾವಾಗ ಬಂತು, ನಿಮ್ದು ಯಾವ ಡಿಸ್ಟಿಕ್ಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಹಾಗೆ 18ನೇ ಕಂತಿನ ಹಣನೂ ಕೂಡ ಇನ್ನೂ ಸ್ವಲ್ಪ ಜನ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಕೂಡ ಒಂದು 10% ಅಷ್ಟು ಫಲಾನುಭವಿಗಳಿಗೆ ಬರಬೇಕಿತ್ತಂತೆ. ಅದನ್ನು ಕೂಡ ಪೆಂಡಿಂಗ್ ಹಣ ಎಲ್ಲ ನಾವು ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೇ ತಿಳಿಸಿದ್ದಾರೆ. ಸೊ ಬರುತ್ತೆ, ವೆಯ್ಟ್ ಮಾಡಿ. 19ನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ 100% ಶ್ಯೂರ್ ಇಲ್ಲ. ಯಾಕಂತಂದರೆ ತುಂಬ ಜನ ಕಮೆಂಟ್ ಮಾಡಿದರೆ ಗೊತ್ತಾಗುತ್ತೆ. ಕೇವಲ ಒಂದು 3-4 ಜನ ಕಮೆಂಟ್ ಮಾಡಿದರೆ ಅದನ್ನು ನಂಬಬೇಕೋ ಬಿಡಬೇಕೋ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಹೇಳ್ತಾ ಇರುವಂಥದ್ದು, ನಿಮಗೇನಾದರೂ ಹಣ ರಿಸೀವ್ ಆಗಿದೆ ಅಂದರೆ ಕಮೆಂಟ್ ಮಾಡಿ. ಸೊ ಆಲ್ಮೋಸ್ಟ್ ಇವಾಗ ಹಂತ ಹಂತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರಲ್ವ, ಹಂಗೆ ಆ ರೀತಿನಲ್ಲಿ ನೋಡೋದಾದರೆ ಬಹುಶಃ ಮೊದಲನೇ ಹಂತದಲ್ಲಿ ಒಂದಿಷ್ಟು ಜಿಲ್ಲೆಗಳಿಗೆ, ಎರಡನೇ ಹಂತದಲ್ಲಿ ಒಂದಿಷ್ಟು ಜಿಲ್ಲೆಗಳಿಗೆ, ಮೂರನೇ ಹಂತದಲ್ಲಿ ಉಳಿದಂಥ ಜಿಲ್ಲೆಗಳಿಗೆ ಈ ರೀತಿ ಮಾಡೋ ಚಾನ್ಸಸ್ ಇದೆ. ಆ ರೀತಿನೂ ಮಾಡ್ಬೋದು. ಅಥವಾ ಮೊದಲನೇ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದು ಸ್ವಲ್ಪ ಜನಕ್ಕೆ, ಎರಡನೇ ಹಂತದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಇನ್ನೊಂದು ಸ್ವಲ್ಪ ಜನಕ್ಕೆ, ಮೂರನೇ ಹಂತದಲ್ಲಿ ಉಳಿದಂಥ ಎಲ್ಲ ಜಿಲ್ಲೆಗಳು ಕೂಡ ಉಳಿದಂಥ ಫಲಾನುಭವಿಗಳಿಗೆ ಏನಿರ್ತಾರೆ ಅವರಿಗೆ ಮಾಡೋ ಚಾನ್ಸಸ್ ಇದೆ. ಬಟ್ ಬಹುಶಃ ಬಿಡುಗಡೆ ಆಗಿರ್ಬೋದು, ಆಗಿಲ್ದೇನೂ ಕೂಡ ಇರ್ಬೋದು. ನೋಡೋಣ, ಇವತ್ತು ಸಂಜೆ ಅಷ್ಟರಲ್ಲಿ ಏನಾದರೂ ಜಾಸ್ತಿ ಜನ ಕಮೆಂಟ್ ಮಾಡಿದರು, ಹಣ ರಿಸೀವ್ ಆಯಿತು ಅಂತ ಏನಾದರೂ ಕಮೆಂಟ್ ಮಾಡಿದ್ದಂದರೆ ಖಂಡಿತವಾಗ್ಲೂ ನಾನು ಸಂಜೆ ಕನ್ಫರ್ಮಾಗಿ ಇನ್ನೊಂದು ಸರಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಫೈನಲಿ ಬಿಡುಗಡೆ ಆಗಿದೆ ಅಂತ ಬರ್ತಾ ಇದೆ ಕಮೆಂಟ್ಸು, ನೋಡೋಣ, ಸಂಜೆವರೆಗೂ ಕೂಡ ವೆಯ್ಟ್ ಮಾಡೋಣ. ನಿಮಗೇನಾದರೂ ಬಂದಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.